ಸೊ ಫ್ರೆಂಡ್ಸ್, ಚಾನಲ್ಗೆ ಸ್ವಾಗತ. ನಾವಿವಾಗ ಹೋಗ್ತಾ ಇದ್ದೀವಿ ಟ್ರಿಪ್ ಪಾರ್ಟಿ. ಇವನ ಹೆಸರು ಸಂಜೀವ, ಇವನ ಹೆಸರು ನವೀನ, ಇವನ ಹೆಸರು ಮಣಿಕಂಠ, ಇವನ ಹೆಸರು ಮಧುಮಗರಿ.
ನಮಸ್ಕಾರ ರೀ, ನಮಸ್ಕಾರ ರೀ. ಬರೀ
ಮ್ಯಾರೇಜ್ ಐತ್ರಿ ಈಗ ಒಂದು. ಇವನ ಹರೀಶ್ ಅಂತ್ರಿ. ಇವನ ನೋಡ್ರಿ ನಮ್ ಡ್ರೈವರ್ ಹೆಂಗದ ನೋಡ್ರಿ, ಸ್ಮಾರ್ಟ್.
ಡ್ರೈವರ್ ಸೀಟ್ ಬೆಲ್ಟ್ ಹಾಕೊಂಡಿಲ್ರಿ, ಏನ್ ಮಾಡಕ್ರಿ?
ಸೊ ಫ್ರೆಂಡ್ಸ್, ಇದು ಟ್ರಿಪ್ ಮಾಡೋದು ಕಾರಣ ಏನಂದ್ರೆ,
ಟ್ರಿಪ್ ಮಾಡೋದಲ್ಲಿ ಅದ.
ಒಂದು ಮತ್ತ ಎರಡು ಮತ್ತ ಮೂರ, ಈ ಮೂರ್ ಮಂದಿದು Birthday ಟ್ರಿಪ್ ಅವ್ರು ಕೊಡಕತ್ತಾರ. ಮೂರ್ ಮಂದಿದು ಸೇರಿ ನಾವ್ ಹೊಂಟಿದೀವಿ ಈಗ.
ನೋಡಿ.
ಯಾವ ಪ್ಲೇಸ್ ಅಂದ್ರ ಇದು ಬಾದಾಮಿ ಹತ್ರಕ್ಕಾಗೋದು, ಇದು ಹುಲಿಗೆಮ್ಮಕೊಳ್ಳ ಅಂತ ಅಲ್ಲಿ ಹೊಂಟಿದೀವಿ. ಸೊ ಫ್ರೆಂಡ್ಸ್, ಈಗ ವಿಡಿಯೋ ಮಾಡಕ್ ಆಗ್ತಿಲ್ಲ, ನಾನು ಸ್ವಲ್ಪ ಮುಂದೆ ಗ್ಯಾಪ್ ಸಿಕ್ಕರೆ ಅಲ್ಲಿ ಹೋಗಿ ಮಾಡ್ತೀನಿ. ಓಕೆ ಡನ್. ಸೊ ಫ್ರೆಂಡ್ಸ್, ಇದು ಪೆಟ್ರೋಲ್ ಮುಗ್ತಾ ಬಂದಿತ್ತು, ಅದಕ್ಕೋಸ್ಕರ ನಾವೀಗ ಪೆಟ್ರೋಲ್ ಹಾಕಿಸ್ತಾ ಇದ್ದೀವಿ. ಇದಾದ್ಮೇಲೆ ಮತ್ತೆ ಮುಂದೆ ನಮ್ಮ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಸೊ ಫ್ರೆಂಡ್ಸ್, ನಾವೀಗ ನಮಗೆ ಏನೂ ಗೊತ್ತಾಗದೇನೆ ಕರ್ಕೊಂಬಂದಿದ್ದಾರೆ. ನಮ್ಗೆ ಏನು ಪ್ಲೇಸ್ ಬಗ್ಗೆ ಏನೂ ಹೇಳಿಲ್ಲ. ಈಗ ನಾವು ಬಂದಿದ್ದೀವಿ ಇದು ಐಹೊಳೆಯಲ್ಲಿ ದುರ್ಗಾ ಟೆಂಪಲ್ ಅಂತ. ಇಲ್ಲಿ ಹೊಂಟಾರ ನೋಡ್ರಿ. ಇದರ ಇತಿಹಾಸ ನನಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಂದ್ರೆ ಕಮೆಂಟ್ ಮಾಡ್ರಿ, ತಿಳ್ಕೊಂಡು ಹೇಳ್ತೀನಿ. ಸೊ ಫ್ರೆಂಡ್ಸ್, ಈಗ ಇಲ್ಲಿ ವಸ್ತು ಸಂಗ್ರಹಾಲಯ ಇದೆ, ಇಲ್ಲಿ ಒಳಗಡೆ ಬಂದಿದ್ದೀವಿ, ತೋರಿಸ್ತೀನಿ ಒಂದೇ ನಿಮಿಷ. ಸೊ ಫ್ರೆಂಡ್ಸ್, ಅಲ್ಲಿ ಒಳಗಡೆ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ, ಆದ ಕಾರಣಕ್ಕೆ ಇಲ್ಲಿ ಯಾರೂ ಇಲ್ಲ ಅಂತ ನಾ ಮಾಡ್ತಿದ್ದೀನಿ. ಇದು ಗೊತ್ತಿಲ್ಲ ಬಿಡು. ಇಲ್ಲಿ ನೋಡಿ, ದೇವತಾ ಶಿಲ್ಪಿಗಳು 2ನೇ ಶತಮಾನದಂದು. ಇದು ಆ ಪುರುಷ ಅಂತೆ, ಮೇಲ್ ಫಿಗರ್ 6ನೇ 7ನೇ ಶತಮಾನದಲ್ಲಿ ಇರೋದು ಇಲ್ಲಿದೆ ನೋಡಿ. ಮತ್ತಿದು ಸ್ಥಾನಿಕ ವಿಷ್ಣು ಅಂತೆ, ವಿಷ್ಣು ದೇವತೆ. ಇದು ಬಂದ್ಬಿಟ್ಟು 7ನೇ ಶತಮಾನದಲ್ಲಿ ಕೆತ್ತಿರೋದು. ಇಲ್ಲಿದ್ದಾರೆ ನೋಡಿ, ಯಾವ ಥರ ಮಾಡ್ತಿದ್ದಾರೆ ಅವರು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಇದು ಬಾದಾಮಿಯ ರಾಜ್ಯದ ಒಂದು ಬ್ಲೂ ಪ್ರಿಂಟ್. ಇಷ್ಟು ದೊಡ್ಡ ಸಾಮ್ರಾಜ್ಯ ಇತ್ತು ಬಾದಾಮಿ ಚಾಲುಕ್ಯರದು. ಮತ್ತೆ ಇಲ್ಲಿ ಜಾಸ್ತಿ ಇದ್ದಾವೆ, ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ. ಬಟ್ ಇದೇನಂದ್ರೆ ವೀರಗಲ್ಲು ಅಂತ. ಇದು ಮೋಸ್ಟ್ಲಿ ಇದ್ರದ್ದು ಇರ್ಬೋದು ಇದು.
ಅಲ್ಲಿ ಹೊಂಟಿದ್ದಾನೆ, ಅವನ ಪರವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಫೋನ್ ಕಸ್ಕೊಂಡು. ಇದು ಒಂದು ಹುಲಿಗೆಮ್ಮಿನ ಕೊಳ್ಳ ಅಂತಂದು. ಈ ಪ್ಲೇಸಲ್ಲಿ ಜಲಪಾತ ಹೇಗೆ ಇರ್ತೋ ಆ ಟೈಪ್. ಇಲ್ಲಿ ನೇಚರ್ ಬಂದ್ಬಿಟ್ಟು ಮಸ್ತ್ ಮಸ್ತ್ ಇರ್ತ. ಇಲ್ಲೆಲ್ಲ ನೀರಿನ, ಇಲ್ಲೆಲ್ಲ ಮಂದಿ ಎಲ್ಲ ಜಳಕ ಮಾಡ್ತಾರ. ಇಷ್ಟು ಮೇಲೆಯಿಂದ ನೀರು ಬೀಳುತ್ತ ಅಂದ್ರ ಎಷ್ಟು ಚಂದ ಅಲ್ವಾ? ಸ್ನಾನ ಮಾಡ್ತಾರೆ ಜನ. ಮಿನಿ ಜಲಪಾತ ಅಂತಾರೆ ಇದಕ್ಕೆ. ಹುಲಿಗೆಮ್ಮ ಕೊಳ್ಳ ಹೆಸರು ಬಂದ್ಬಿಟ್ಟು. ಈ ಹೆಸರಲ್ಲಿ ಇನ್ನೂ ಮಳೆಗಳಾದರೆ ಇನ್ನೂ ಭಾರಿ ನೀರು ಬೀಳುತ್ತವೆ.